ನಾವು ಊಟಿನಲ್ಲೇ ಏನಿಲ್ಲ, ಒಳ್ಳೆ ಸೂಪರ್ ಆಗೈತೆ.
ಓಹೋ ಹಿಮಾಲಯ, ಓಹೋ ಹಿಮಾಲಯ,
ಏನು ರೋಡೇ ಕಾಣಿಸ್ತಿಲ್ಲ.
ಗಿರಿಜಗು ದೇವಾಲಯ, ನವವಧುವರರಿಗೆ ಪ್ರೇಮಾಲಯ.
ಓಹೋ ಹಿಮಾಲಯ.
ಅಬ್ಬಾ, ನಿಜವಾಗ್ಲೂ ನಾವು ಈ ತರ ಜಿಲ್ಲೆಯಲ್ಲಿ ಹುಟ್ಟಿರೋದಕ್ಕೆ ನಾವು ಪುಣ್ಯ ಮಾಡಿದೀವಿ ಅಂತ ನಾವು ನಿಜವಾಗ್ಲೂ ಹೇಳ್ಬೋದು.
ಹೌದು ಹೌದು, ನಮ್ಮೂರಲ್ಲಿ ನಾವು
ಇನ್ನೊಂದೇನಂದ್ರೆ ಹವಾಮಾನ ವರದಿ ಪ್ರಕಾರ ನಮ್ಮ Chamarajanagara ನೂ ಹವಾಮಾನ ಏನು ಶುದ್ಧವಾದ ಗಾಳಿ, ಆ ವಿಚಾರದಲ್ಲಿ ನಮ್ಮ Chamarajanagara ನೂ ಶುದ್ಧವಾದ ಗಾಳಿ ವಿಚಾರದಲ್ಲಿ ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿದೆ.
ಹೌದು
ನಮ್ಮ ಬಂಡೀಪುರ Chamarajanagara ದ ಹುಲಿ ಸಂರಕ್ಷಣೆ ಪ್ರದೇಶ, ಆನೆಗಳು, ನಿಜವಾಗ್ಲೂ ನಮ್ಮ Chamarajanagara ಮಲೆ ಮಹದೇಶ್ವರ ಬೆಟ್ಟ ಇರ್ಬೋದು, ಬಂಡೀಪುರ ಇರ್ಬೋದು, ಬಿಳಿಗಿರಿ ರಂಗ ಬೆಟ್ಟ ಇರ್ಬೋದು, ನಮ್ಮ Chamarajanagara ಅಂತಂದ್ರೇನೆ ಒಂದು ಗುಡ್ಡ ಗಾಡು ಕಾಡು ಪ್ರದೇಶ.
ಆನೆ.
ಇಲ್ಲಿ ಒಂದು ಪ್ರಕೃತಿ ಸೌಂದರ್ಯದ ನಡುವೆ ನಾವು ಬದುಕ್ತಾ ಇದೀವಿ ಅನ್ನೋದೇ ಒಂದು ಸಂತೋಷ ನಮಗೆ.
ಹೌದು, ನಾವು ಬೇರೆ ಬೇರೆ ಊರಲ್ಲಿ ಹೋಗಿ ಸಂತೋಷ ಪಡೋಕ್ಕಿಂತ ನಮ್ಮೂರ ಸುತ್ತಮುತ್ತ ನೋಡಿ ಖುಷಿ ಪಡೋದೆ ತುಂಬಾ ಖುಷಿ.
ನಮ್ಮ ಹೌದು ಹೌದು ಹೌದು, ಎಸ್ ಎಸ್, ಸೂಪರ್, ಅದ್ಭುತವಾದಂಥ ಪ್ಲೇಸು. ಪ್ರತಿಯೊಬ್ಬರು ಬರ್ರಿ, ನಮ್ಮ Chamarajanagara ಸೌಂದರ್ಯನ ಸವಿರಿ.
ಯಾವ ಕಾಶ್ಮೀರನೂ ಇಲ್ಲ, ಏನಿಲ್ಲ ನಮ್ಮೂರು ಬಿಟ್ರೆ.
ಅಲ್ಲ, ನಾವು ಯಾವುದನ್ನು ಕಂಪೇರ್ ಮಾಡಂಗೇ ಇಲ್ಲ.
ಹೌದು,
ನಮ್ಮ ಸೌಂದರ್ಯ, ನಮ್ಮ ಊರು, ನಮ್ಮ ಖುಷಿ ಅಷ್ಟೇ.
ಇಲ್ಲೊಂದು ಸ್ವಲ್ಪ ಮಂಜು ಕಡಿಮೆ ಆಗಿದೆ,
ಹಾ, ಇಲ್ಲಿಂದ ಕಡಿಮೆ ಆಗಿದೆ, ಆದರೆ ಮಳೆ ಬೀಳ್ತಾ ಇದೆ. ಇಲ್ಲಿ Chamarajanagara ದಲ್ಲೇ ಇಂಥ ಸುಂದರವಾದಂಥ ಪ್ರಕೃತಿ ಸೌಂದರ್ಯ ನೋಡಿ ಹೆಂಗಿದೆ ಅಂದ್ರೆ, ಒಂದು 10 ಮೀಟ್ರ್ ಮುಂದೆ ಏನು ಕಾಣ್ತಿಲ್ಲ, ಆ ತರ ಮಂಜು ಮುಚ್ಕೊಂಡಿದೆ.
ಮಳೆ ಬೀಳ್ತಾ ಇದೆ
ಗಾಡಿ ಓಡಿಸ್ಕೊಂಡು ಹೋಯ್ತಾ ಇದೀವಿ. ಆನೆ ನಿಂತಿದ್ರು ಕಾಣಲ್ಲ ರೋಡಲ್ಲಿ, ಯಾಕಂದ್ರೆ ನಿನ್ನೆ ಬರುವಾಗ ರಸ್ತೆಲಿ ಆನೆ ನೋಡ್ದು, ಈಗ ನಮ್ಗೆ ಅದು ಕಾಣಲ್ಲ. ಈ ನಿಜವಾಗ್ಲೂ ಈ ತರ ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂದ್ರೆ ಇಂಥ ಸಂದರ್ಭದಲ್ಲಿ, ಅಂದ್ರೆ ಈ ಜೂನು ಜುಲೈ ಅಥವಾ ನವೆಂಬರು ಡಿಸೆಂಬರು ಇಂಥ ಸಂದರ್ಭದಲ್ಲಿ Br hills ಬಂದ್ರೆ ನಿಜವಾಗ್ಲು Biligiri rangana betta ಅಂದ್ರೆ ಬೆಳ್ಳಿ ಬೆಟ್ಟ ಅಂದ್ರೆ ಏನು ಆ ಹೆಸರು ತಕ್ಕಂಗೆ ನಿಜವಾಗ್ಲೂ Biligiri rangana betta ಅನ್ನೋದು ಏನು ಅನ್ನೋದು ಬಂದವ್ರಿಗೆ ಅನುಭವ ಆಗ್ಲೇ ಐತೆ. ಈ ವಿಡಿಯೋನ ನೀವು ರಸ್ತೆ ಮೂಲಕ ಒಂದಷ್ಟು ದೂರ ಮಾತ್ರ ತೋರಿಸ್ತೀನಿ ನೋಡಿ.
ನೋಡಿ ಸ್ನೇಹಿತರೆ, ಫುಲ್ಲು ಮಳೆ ಬರ್ತಾ ಇದೆ, ಜೊತೆಗೆ ಮಂಜು ಬೀಳ್ತಾ ಇದೆ, ರಸ್ತೆ ಏನು ಕಾಣಿಸ್ತಾ ಇಲ್ಲ. ನೋಡಿ ಮುಂದೆ ನೋಡಿ,
ಬಿಳಿಗಿರಿ ರಂಗಯ್ಯ,
ಮುಂದೆ ಯಾವ ಪ್ರಾಣಿ ಇದ್ರು ಯಾವ ಗಾಡಿ ಬರೋ ಗೊತ್ತಾಯ್ತಿಲ್ಲ. ಹೆಡ್ಲೈಟ್ ಆನ್ ಮಾಡ್ಕೊಂಡು ಹೋಗ್ತಾ ಇದೀವಿ
ನಾವು ಹೋಗ್ತಾ ಇರೋದು ಕೇಗುಡಿ ಮಾರ್ಗ.
ಮಾರ್ಗದಲ್ಲಿ. ಹಾ,
ಸಾಮಾನ್ಯವಾಗಿ ನಾವು ಜಾಸ್ತಿ Chamarajanagara ದಿಂದ ಬಂದ್ರೆ ಕೇಗುಡಿ ರೂಟ್ ಬರ್ತೀವಿ. ಯಾಕಂದ್ರೆ ಈ ರೂಟಲ್ಲಿ ಫಾರೆಸ್ಟ್ ಏರಿಯಾ ಜಾಸ್ತಿ. ಯಳಂದೂರು ರೂಟು ಬರ್ಬೋದು. Chamarajanagara ದಿಂದ Br hills ಬರ್ಬೇಕಾದ್ರೆ ಎರಡು ರೂಟ್ ಇದೆ. ಎರಡು ರೂಟ್ಲಿ ಬಂದ್ರೂ ಒಂದು 40 7 ಕಿಲೋಮೀಟರ್, ಒಂದು 49, ಒಂದ್ 2-3 ಕಿಲೋಮೀಟರ್ ವ್ಯತ್ಯಾಸ ಇದೆ ಅಷ್ಟೇ. ನಾವು ಯಳಂದೂರು ಮಾರ್ಗಕ್ಕಿಂತ ಹೆಚ್ಚಾಗಿ ನಾವು ಬರೋದೇ ಆದಷ್ಟು ಕೇಗುಡಿ ಮಾರ್ಗ. ಯಾಕಂದ್ರೆ ಕೇಗುಡಿ ಮಾರ್ಗದಲ್ಲಿ ಬಂದ್ರೆ ನಮ್ಗೆ ಫಾರೆಸ್ಟ್ ಏರಿಯಾ ಜಾಸ್ತಿ ಸಿಗುತ್ತೆ. ಆಮೇಲೆ ಪ್ರಾಣಿಗಳು ಹೆಚ್ಚಾಗಿ ನಾವು ನೋಡ್ಬೇಕು ಅಂತಂದ್ರೆ ಅರೆ ಸಫಾರಿಗೆ ಈಗ ಸಾಮಾನ್ಯವಾಗಿ ಗೊತ್ತಿರಂಗೆ ನಾವ್ ಎಲ್ಲೇ ಹೋದ್ರು ಸಫಾರಿಗೆ ಹೋಗ್ಬೇಕಾದ್ರೆ ಸಫಾರಿಗೆ ದುಡ್ಡು ಕೊಟ್ಟು ಹೋಗಿ ಆ ಕಾಡಿನ ಒಳಗಡೆ ಒಂದು ಅನುಭವನ ನಾವು ಪಡ್ಕೋಬೇಕಂದ್ರೆ ಸಫಾರಿ ಹೋಗ್ತೀವಿ.
ಪ್ರಾಣಿಗಳು ಸಿಗುತ್ತೆ. ಓ, ಮಳೆ ಜಾಸ್ತಿ ಆಯ್ತಲ್ಲ ಕಣ. ನೋಡಿ, ಕಾರ್ ಬಂತು, ಗೊತ್ತಾಗ್ತಾ ಇಲ್ಲ
ಆದ್ರೆ ಈ ಕೇಗುಡಿ ಮಾರ್ಗ ನಾವು ಬರ್ತೀವಿ ಅಂದ್ರೆ ಅದೇ ಒಂದು ಸಫಾರಿ ಮಾರ್ಗ ಇದ್ದಂಗೆ. ನಾವು ಸಾಮಾನ್ಯವಾಗಿ ಬೈಕ್ಲಿ ಅವಾಗ ಅವಾಗ ಬರ್ತಾನೆ ಇರ್ತೀವಿ.
ಹೆಂಗಿದೆ. ಮಳೆ ಜೋರ ಬೀಳ್ತಿದೆ ಸ್ನೇಹಿತರೆ,
ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಳಿ ಮೋಡದ ನಡುವೆ ನಿಮ್ಮಾನೆ ನಿಂತಿರುವ ಶ್ರೀರಂಗ, ನಿಮ್ಮಾನೆ ನಿಂತಿರುವ ಶ್ರೀರಂಗ ನಿನ ಕಂಡು ಉಬ್ಬಿದೆ ನನ್ನ ತನುಮಾನವು, ಉಬ್ಬಿದೆ ನನ್ನ ತನುಮಾನ.
ಜೊತೆಗೆ ಮಂಜು.
ಬಿಳಿಗಿರಿ ರಂಗಪ್ಪನ ಬಗ್ಗೆ ಆಡಿರುವಂತ ಸಾಂಗು ಇದು, ಜಾನಪದ ಗೀತೆ. ಅದ್ರ ತಕ್ಕಂಗೆ ಬೆಟ್ಟನೂ ಹಂಗೆ ಇದೆ. ನಿಜವಾಗ್ಲೂ Br hills ದಯವಿಟ್ಟು ಯಾರು ನಮ್ಮ ವಿಡಿಯೋ ನೋಡ್ತಿದ್ರಿ, ನಮ್ಮ Chamarajanagara ಜಿಲ್ಲೆ ಬಂದ್ರೆ Br ಹಿಲ್ಸ್ಗೆ ಬಂದು ಒಂದಿನ ಭೇಟಿ ಕೊಟ್ಟು ಹೋಗಿ. ತುಂಬಾ ಅದ್ಭುತವಾದಂತ ಜಾಗ. ಯಳಂದೂರು ಮಾರ್ಗವಾಗಿ ಬಂದು ಕೇಗುಡಿ ಮಾರ್ಗವಾಗಿ Chamarajanagara ಕ್ಕೆ ಹೋಗಿ, ತುಂಬಾ ಚೆನ್ನಾಗಿದೆ,
ಹೌದು, ತುಂಬಾ ಪರಿಸ್ಥಿತಿ ಬಹಳ ಸುಂದರವಾಗಿದೆ ಈ ಕಾಡು. ನಮ್ಮ ಕೇಗುಡಿ ಮಾರ್ಗದಲ್ಲಿ ಹೋದ್ರೆ ಬರೀ ಫಾರೆಸ್ಟ್ ಸಿಗುತ್ತೆ, ಮತ್ತೆ ಪ್ರಾಣಿಗಳು ಸಿಗುತ್ತೆ. ಈ ಕಡೆಯಿಂದ ಹೋದ್ರೆ ಫೀಲೇ ಬೇರೆ ತರ ಇರ್ತದೆ ಸ್ನೇಹಿತರೆ.
ಅದ್ಭುತ. ಅಬ್ಬಬ್ಬ, ವಿಡಿಯೋ ನೋಡಕ್ಕಿಂತ ಲೈವ್ ಆಗಿ ಬಂದು ನೋಡಿ.
ಹಾ, ಹೌದು
ಈ ತರ ಬೈಕಲ್ಲೋ ಕಾರಲ್ಲೋ ಫ್ಯಾಮಿಲಿ ಜೊತೆಗೆ ಮಕ್ಳುಗಳನ್ನ ಕರ್ಕೊಂಬಂದು, ಒಂದೇನು ಗೊತ್ತಾ, ಒಂದು ಮಕ್ಳುಗಳಿಗೆ ಸ್ಕೂಲು ಬರೀ ಒಂಥರ ಅವ್ರಿಗೆ ಆದಂತ ಟೆನ್ಷನ್ಗಳು ಕೊಟ್ಬಿಡ್ತೀವಿ. ಓದಿ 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 ಏನೋ ಟೆನ್ಷನ್ ಕೊಟ್ಬಿಟ್ಟಿರ್ತೀವಿ.
ಹೌದು ಹೌದು.
ಅವ್ರಿಗೆ ರಜಾ ಇಲ್ಲ ಯಾವ್ದೋ ಒಂದು ಸಂದರ್ಭದಲ್ಲಿ ಮಕ್ಳುಗಳನ್ನ ಇಂಥ ವಾತಾವರಣ ಕರ್ಕೊಂಬಂದು ಒಂದ್ ದಿನ ಎರಡು ದಿನ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರಿಗೂ ಒಂಥರ ಹೊಸ. ಇನ್ನೊಂದೇನೋ ಗೊತ್ತಾ, ನಾವು ಏನ್ ಮಾಡ್ಬಿಡ್ತೀವಿ ಅಂದ್ರೆ ಎಲ್ಲ ಫೋನು ಕಂಪ್ಯೂಟ್ರು ಬರೀ ಈ ಮೂಲಕನೇ ಮಕ್ಳುಗಳಿಗೆ ಎಲ್ಲಾನು ಇವತ್ತೊಂದಿನ ಇವತ್ತೊಂದು ಏನು ವಾತಾವರಣ ಇದೆ ಅವ್ರಿಗೆ ಅದೇ ಆಗ್ಬಿಟ್ಟಿದೆ. ಫೋನ್ಲೇ ಎಲ್ಲ ನೋಡ್ಕೋತಾರೆ.
ನೋಡಿ, ಅಲ್ಲಿ ಮುಂದೆ ಕಾರ್ ಬರ್ತಾ ಇದೆ, ಕಾಣ್ತಾನೆ ಇಲ್ಲ ಅಲ್ಲಿ.
ಲೈವ್ ಆಗಿ ನಾವು ಕೆಲವು ವಿಚಾರಗಳನ್ನ ತಿಳಿಸ್ಬೇಕು. ಈಗ ನಿನ್ನೆ ನಾವು ಬರುವಾಗ ಜಿಂಕೆ ಸಿಕ್ತು, ಕಾಡಾನೆ ಸಿಕ್ತು, ಆಮೇಲೆ ನವಿಲ್ ಸಿಕ್ತು.
ನವಿಲ್ ಸಿಕ್ತು.
ಸುಮಾರು ಲೈವ್ ಆಗಿ ನೋಡ್ದು. ಮುಂದಿನ ಪೀಳಿಗೆಗೆ ಈ ತರದ್ದೆಲ್ಲ ಸಿಗುತ್ತೋ ಇಲ್ವೋ ಅನ್ನೋದೇ ಒಂದು ಅದೇನೋ ಗೊತ್ತಿಲ್ಲ, ನಮ್ಮ ಅದೃಷ್ಟ ಇದನ್ನ ನಾವು ಅನುಭವಿಸ್ತಾ ಇದೀವಿ.
ಹೌದು ಹೌದು, ಇವೆಲ್ಲ ಫೀಲ್ ನಾವು ಅನುಭವಿಸ್ತಾ ಇದೀವಿ ಅಷ್ಟೇ.
ಮುಂದಿನ ಜೀವನಕ್ಕೆ ಹೇಗೆ ಹೋಗುತ್ತೆ ಅಂದ್ರೆ ಇದಕ್ ಮುಂಚೆ ಇನ್ನೂ ಚೆನ್ನಾಗಿ ಅನುಭವಿಸ್ತಾ ಇದ್ದೋ.
ಹೌದು ಹೌದು. ಈಗ ಸಿಟಿಗಳಲ್ಲಿ ಆಲ್ಮೋಸ್ಟ್ ಮರಗಳನ್ನ ಕಡ್ದು ನಿಜವಾದ ಗಾಳಿನೇ ಸಿಗ್ತಾ ಇಲ್ಲ, ಮನೋಮೋಹನ ಗಾಳಿ ಸಿಗಲ್ಲ, ಒಂದು ನೆರಳು ಸಿಗಲ್ಲ, ಆ ಥರ ಆಗಿದೆ. ಈ ಫೀಲ್ ನೋಡಕ್ಕೆ ಒಂಥರ ತುಂಬಾ ಇಷ್ಟ ಆಗುತ್ತೆ.
ಮುಂದೆ ನೋಡಿ, ಬೈಕಲ್ಲಿ ಹೋಯ್ತಾ ಇದೀವಿ, ಮುಂದೆ ನೋಡಿ ಹೇಗಿದೆ, ಏನು ಕಾಣಲ್ಲ. ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ.
ನೋಡಿ, ಕಾರ್ಗಳು ಬರ್ತಾ ಇದೆ, ಲೈಟ್ ಹಾಕೊಂಡಿರೋದ್ರಿಂದ ಕಾರ್ ಕಾಣಿಸ್ತಾ ಇದೆ ಅಷ್ಟೇ.
ನಿಮ್ಗೇನ್ ಅನ್ಸುತ್ತೆ ನಿಮ್ಮ ಅನುಭವನ ಕಮೆಂಟ್ ಮಾಡಿ. ಈಗ ಸಮಯ ಜಾಸ್ತಿ ಆಗಿಲ್ಲ, 4:30,
ಹೌದು, 4 ಗಂಟೆ 4:30.
4:30, 4ರಿಂದ 4:30 ಆಗಿದೆ ಅಷ್ಟೇ. ನಾವು ಗಾಡಿ ಓಡಿಸ್ತಾರಿಂದ ಟೈಮ್ ನೋಡೋಕ್ಕಾಗಿಲ್ಲ. ಒಂದ್ ನಿಮಿಷ ನೋಡ್ಬಿಡ್ಬೇಕಾದ್ರೆ ಅದನ್ನೂ ಹೇಳ್ಬಿಡ್ತೀನಿ.
ಸಮಯ ಎಷ್ಟು?
ಕರೆಕ್ಟಾಗಿ 4:30, ಕರೆಕ್ಟಾಗಿ 4:30 ಆಗಿದೆ. 4:30ಯಲ್ಲಿ ಈ ಕಾಣಿಸ್ತಿರೋ ವಾತಾವರಣ ಹೆಂಗಿದೆ ಅಂದ್ರೆ 6:30 7 ಗಂಟೆ ಹತ್ತತ್ರ ಆ ಥರ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು Br hills ಬಂದು ಈ ತರ ವಾತಾವರಣ ನೋಡಿರೋರು ಕಮೆಂಟ್ ಮಾಡಿ, ನಿಮ್ಮ ಅನುಭವನ ನಮ್ಮ ಜೊತೆಗೆ ಕಮೆಂಟ್ ಮಾಡಿ ಮೂಲಕ ಹಂಚ್ಕೊಳ್ಳಿ. ನಮ್ಮ ವಿಡಿಯೋನ ಯಾರ್ಯಾರು ನೋಡಿಲ್ಲ ಮತ್ತೆ ಯಾರ್ಯಾರು ನೋಡ್ತಿದ್ದೀರಾ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Loki Sanchari YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇನ್ನು ತೆರೆಯ ಮಂಜಿನ ತೆರೆಯ
ಈಗ Br hills Kegudi ತನಕ ಮಳೆಯಲ್ಲಿ ನೆನ್ಕಂಡೆ ಬಂದ್ರು ನೋಡಿ ಕೆಗುಡಿ ಯಾವ ತರ ಇದೆ. ಎಲ್ಲಿ Br hills ಗಾಡಿ ಓಡಿಸ್ಕೊಂಡು ಬಂದು ಮಳೆ ಬರ್ತಾ ಇತ್ತು ಸಣ್ಣದಾಗಿ, ಬರ್ತಾ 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 ಮಳೆ ಜಾಸ್ತಿ ಆಗೋಯ್ತು ನೋಡಿ. ಫುಲ್ಲು ಮಂಜು ಕೌದು ಯಾವ ತರ ಇದೆ ಅಂದ್ರೆ ನಿಮಗೆ Br ಹಿಲ್ಸ್ಲಿ ಹೇಗಿತ್ತು ಅದಕ್ಕಿಂತ ಜಾಸ್ತಿ ಇದೆ ಇಲ್ಲಿ.
ಡಬಲ್ ಆಗ್ಬಿಟ್ಟಿದೆ ಈಗ.
ಅಲ್ಲಿ ಒಂದು 10-20 ಮೀಟ್ರ್ ದೂರದಲ್ಲಿ ಕಾಣಿಸ್ತಿತ್ತು, ಈಗ ಹತ್ರದಲ್ಲೇ ಕಾಣಿಸ್ತ ಏನೋ ಮಂಜು ರಸ್ತೆನೇ ಕಾಣಲ್ಲ ನೋಡಿ ನೋಡಿ. ಸ್ನೇಹಿತರೆ, ಈಗ ನಾವು BRS ಇಂದ ಹೊರಟು ಅಲ್ಲಿ ಯಾವ ಥರ ವಾತಾವರಣ ಇತ್ತು ಅನ್ನೋದನ್ನು ನಿಮಗೆ ತೋರಿಸ್ತೆ. ಈಗ ಇದು ಕೆಗುಡಿ ಮಾರ್ಗವಾಗಿ ಬಂದರೆ ಇದು ಗೇಟು, ಕೆಗುಡಿಯಿಂದ ಗೇಟು ಅಂದರೆ ಇಲ್ಲಿಂದ ಎಂಟ್ರೆನ್ಸು 5:30ಗೆ ಲಾಸ್ಟು ಇಲ್ಲಿ. ಅಂದರೆ ಇನ್ನೊಂದೇನೆಂದರೆ ನಾವು ಫಾರೆಸ್ಟ್ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಅದರಿಂದ ನಾನು ಯಾವುದೂ ವೀಡಿಯೋ ಮಾಡಿಲ್ಲ. ಬರೀ BRS ಏನು ಸ್ಟಾರ್ಟಿಂಗು ಯಾವ ಥರ ಇತ್ತು ಅನ್ನೋದನ್ನು ತೋರ್ಸೋಕ್ಕೆ ಸಲುವಾಗಿ, ಅಂದರೆ ಅಲ್ಲಿ ಆ ಅದ್ಭುತವಾದಂಥ ಕ್ಷಣ, ಆ ಅದ್ಭುತವಾದಂಥ ವಾತಾವರಣ ಹೆಂಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಕೆಲವು ವಿಡಿಯೋನ, ಕೆಲವು ತುಣುಕುಗಳನ್ನು ಮಾತ್ರ ನಿಮಗೆ ತೋರಿಸ್ದೆ. ಹಾಗೆ ಕೆಗುಡಿಲಿ ಬಂದು ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ನೋಡಿ, ಅಲ್ಲಿಂದ ಇಲ್ಲಿ ತನಕ ಮಳೆ ನಿಂತೇ ಇಲ್ಲ. ಈಗ ನೋಡಿ ಇದೇ ಎಂಟ್ರೆನ್ಸು. ಈ ಕಡೆ ಮಾರ್ಗವಾಗಿ Chamarajanagara ದಿಂದ ಈ ಕಡೆ ಮಾರ್ಗವಾಗಿ ಹೋದರೆ Kegudi, Kegudi to Br hills. ಇನ್ನು ಅದು ಬಿಟ್ಟರೆ ಯಳಂದೂರು ಮಾರ್ಗವಾಗಿ ಹೋದರೆ ಅಲ್ಲೊಂದು ಗೇಟ್ ಇದೆ, ಅಲ್ಲಿಂದ Br hills. ಈಗ ನಾವು ಕೆಗುಡಿ ಮುಗಿಸ್ಕೊಂಡು ಹಾಗೆ ಈ ಕಡೆ ಬಂದು ಫೈನಲ್ ಆಗಿ ನಿಮ್ಮ ಜೊತೆ ಕೊನೆಯ ಕ್ಷಣ, ಇನ್ನೂ ಮಳೆ ಬರ್ತಾ ಇದೆ, ನಿಮ್ಮ ಜೊತೆಗೆ ಈ ಖುಷಿ ಕ್ಷಣನ ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.